ನಮಸ್ಕಾರ, ಉತ್ತರ ಕರ್ನಾಟಕ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ರಾಜ್ಯದ ಎಲ್ಲ ವೀಕ್ಷಕರಿಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Uttar Pradesh ದ Prayagraj ನಲ್ಲಿ ನಡೆದಂತಹ Mahakumbha Mela ವು ನಂಬಿಕೆಗೆ ಅದ್ಭುತ ನಿರ್ದೇಶನವಾಗಿತ್ತು. 63 ಕೋಟಿಗೂ ಹೆಚ್ಚು ಜನರು ಇಲ್ಲಿ ಪವಿತ್ರ ಸ್ನಾನವನ್ನು ಮಾಡಿದ್ದಾರೆ. ಕೆಲವು ಸುಳ್ಳು ಸುದ್ದಿಗಳು, ಕೆಲವು ಜನರ ನಂಬಿಕೆಗೆ ಮಾತ್ರ ಕುಂದಲೇ ಇಲ್ಲ. ಕೆಲವರು ಸುಳ್ಳು ಸುದ್ದಿ ಹಬ್ಬದೇ ಕೆಲಸವನ್ನು ಮಾಡಿಕೊಂಡಿದ್ರು ಈ ಕುಂಭಮೇಳದ ಸಂದರ್ಭದಲ್ಲಿ. ಫೆಬ್ರವರಿ 26ರ ಮಹಾಶಿವರಾತ್ರಿಯಂದು ಕುಂಭಮೇಳಕ್ಕೆ ತೆರೆ ಬಿದ್ದಿದೆ ನಿನ್ನೆ. ಈ ಒಂದು ಪುಣ್ಯ ಸ್ಥಳದಲ್ಲಿ ನಡೆದಂತ ಜನಸಾಗರ ಜಗತ್ತಿಗೆ ಒಂದು ಸ್ಪಷ್ಟ ಸಂದೇಶವನ್ನ ನೀಡಿದೆ. ಅದೇನೆಂದ್ರೆ, ನಂಬಿಕೆಯ ಹರಿವಿಗೆ ಯಾವುದೇ ಅಡೆತಡೆಗಳು ಅಡ್ಡಿ ಆಗಲಾರವು ಎಂಬುದು. ಶತಶತಮಾನಗಳಿಂದಲೂ ಮೂರು ಪವಿತ್ರ ನದಿಗಳು ಸಂಗಮವಾಗುವ ಈ Prayagraj ಕ್ಷೇತ್ರ 12 ಕುಂಭಮೇಳಗಳಿಗೆ ಸಾಕ್ಷಿಯಾಗಿದೆ. ಈ ಬಾರಿಯ Mahakumbhದಲ್ಲಿ ನೆರೆದ ಜನರನ್ನ ನೋಡಿದ್ರೆ 144 ವರ್ಷಗಳ ಹಿಂದಿನ ನೆನಪುಗಳು ಹಚ್ಚ ಹಸಿರಾಗಿವೆ. ಜಾತಿ ಮತಗಳನ್ನ ಮರೆತು ಒಂದೇ ನದಿಯಲ್ಲಿ ಒಟ್ಟಾಗಿ ಸ್ನಾನ ಮಾಡಿದ ಈ ದೃಶ್ಯ ಇಡೀ ಜಗತ್ತಿಗೆ ಏಕತೆಯ ಸಂದೇಶವನ್ನ ಸಾರಿದೆ. ಆದರೆ ಭಾರತದಲ್ಲಿರುವಂತಹ ಕೆಲವರು, ಅದರಲ್ಲಿ ವಿಶೇಷವಾಗಿ ಕಾಂಗ್ರೆಸ್ನ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗಂಗಾ ಸ್ನಾನದ ಬಗ್ಗೆ ನೀಡಿರುವ ಹೇಳಿಕೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಜನವರಿ 27ರಂದು ಅಮಿತ್ ಶಾ ಮತ್ತು ಯೋಗಿ ಆದಿತ್ಯನಾಥ್ ಅವರು ಸಂಗಮದಲ್ಲಿ ಪವಿತ್ರ ಸ್ನಾನವನ್ನ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಖರ್ಗೆ ಅವರು ಹೇಳ್ತಾರೆ, ಗಂಗೆ ನದಿಯಲ್ಲಿ ಸ್ನಾನ ಮಾಡಿದ್ರೆ ಬಡತನ ಹೋಗುವುದಿಲ್ಲ ಎಂಬ ಹೇಳಿಕೆ ನೀಡಿದ್ರು. ಈ ಹೇಳಿಕೆ ಸಾಕಷ್ಟು ಚರ್ಚೆಗೂ ಕೂಡ ಕಾರಣವಾಗಿತ್ತು. ಆದ್ರೆ ಖರ್ಗೆ ಅವರಿಗೆ ನೆನಪಿರ್ಲಿಲ್ಲ ಅನಿಸುತ್ತೆ. 2021ರಲ್ಲಿ ಪ್ರಿಯಾಂಕಾ ಗಾಂಧಿ ವಾಡ್ರಾ ಸೇರಿದಂತೆ ಹಲವರು ಕಾಂಗ್ರೆಸ್ ನಾಯಕರು ಸಂಗಮದಲ್ಲಿ ಸ್ನಾನ ಮಾಡಿದ್ರು ಅನ್ನೋದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮರೆತಂತಿದೆ. ಪಂಡಿತ್ ಜವಾಹರ್ಲಾಲ್ ನೆಹರು ಕೂಡ 1954ರಲ್ಲಿ ನಡೆದಂತ ಕುಂಭಮೇಳದಲ್ಲಿ ಪಾಲ್ಗೊಂಡು ಗಂಗೆ ನದಿಯಲ್ಲಿ ಸ್ನಾನ ಮಾಡಿದ್ರು. ಇದು ಖರ್ಗೆ ಅವರ ಹೇಳಿಕೆಯಿಂದಾಗಿ ಕಾಂಗ್ರೆಸ್ ಪಕ್ಷದ ನಿಲುವೇನು ಎಂಬ ಬಗ್ಗೆ ಪ್ರಶ್ನೆ ಉದ್ಭವಿಸಿದೆ. ಅದು ಅಲ್ಲದೆ ವಿಶೇಷವಾಗಿ ಹೇಳ್ತೀನಿ, ಸಂಗಮದಲ್ಲಿ ಸ್ನಾನ ಮಾಡಿದಂತ ಕಾಂಗ್ರೆಸ್ ನಾಯಕರ ಪಟ್ಟಿಯು ಕೂಡ ಉದ್ದವಾಗ್ತಾನೆ ಹೋಯ್ತು. ಖರ್ಗೆ ಅವ್ರು ಏನು ಹೇಳಿಕೆ ಕೊಟ್ಟಿದ್ದೇ ಕೊಟ್ಟಿದ್ದು, ಕಾಂಗ್ರೆಸ್ ನಾಯಕರು ಆ ಕಡೆ ಹೋಗಕ್ ಶುರು ಮಾಡಿದ್ದೇ ಮಾಡಿದ್ದು. ಸಚಿನ್ ಪೈಲಟ್, DK Shivakumar, Digvijay Singh ಮತ್ತು ಅವರ ಪುತ್ರ ಜೈವರ್ಧನ್ ಸಿಂಗ್, ಅದೇ ರೀತಿ ಮಾಜಿ ಸಂಸದ ನಕುಲ್ ನಾಥ್, ರಾಜೀವ್ ಶುಕ್ಲಾ, ಅಭಿಷೇಕ್ ಮನು ಸಿಂಘ್ವಿ, UP Congress ಅಧ್ಯಕ್ಷ ಅಜಯ್ ರಾಯ್ ಸೇರಿದಂತೆ ಹಲವು ಕಾಂಗ್ರೆಸ್ ನಾಯಕರು ಅವರ ಮಾತನ್ನು ದಾಟಿ ಹೋಗಿದ್ದಾರೆ. ಈ ಪಟ್ಟಿ Uttar Pradesh ದ CM Sukhvinder Singh ಮತ್ತೆ ಛತ್ತೀಸ್ಗಢ CM Vishnudev Singh Sai ಜೊತೆಗೆ 7 ಕಾಂಗ್ರೆಸ್ ಶಾಸಕರು ಕೂಡ Mahakumbha Mela ಕ್ಕೆ ಆಗಮಿಸಿದ್ರು. ಇನ್ನು ರಾಜ್ಯ ವಿಧಾನಸಭೆ ಸ್ಪೀಕರ್ UT Khader ಕೂಡ Prayagraj ಗೆ ಭೇಟಿ ನೀಡಿ Mahakumbha Mela ವನ್ನ ಕಣ್ತುಂಬಿಕೊಂಡಿದ್ರು. ಆದ್ರೆ ದುರಾದೃಷ್ಟ ದೇಶದಲ್ಲಿ ಹೆಂಗಿದೆ ಅಂದ್ರೆ, ಹಿಂದೂಗಳ ಆಚರಣೆ, ಹಿಂದೂಗಳ ನಂಬಿಕೆಗೆ ಯಾರು ಕೂಡ ಅವಹೇಳನವನ್ನ ಮಾಡಬಹುದು ಅನ್ನೋ ಒಂದು ಮನಸ್ಥಿತಿಯಲ್ಲಿದ್ದಾರೆ. ತಮಿಳುನಾಡಿನಲ್ಲಿ ಒಬ್ಬ ಹಿಂದೂ ಧರ್ಮವನ್ನ ಮಲೇರಿಯಾ, ಡೆಂಗು ರೋಗಕ್ಕೆ ಹೋಲಿಸ್ತಾರೆ. ಇನ್ನೊಬ್ರು ಗಂಗೆಯಲ್ಲಿ ಮುಳುಗಿದ್ರೆ ಪಾಪ ಪರಿಹಾರ ಆಗುತ್ತಾ ಅಂತ ಕೇಳ್ತಾರೆ. ಆದ್ರೆ ಯಾರಿಗೂ ಕೂಡ ತಾಕತ್ತಿಲ್ಲ, ಯಾರಿಗೂ ಕೂಡ ತಾಕತ್ತಿಲ್ಲ ಅನ್ಯ ಧರ್ಮದ ಕುರಿತು ಅವಹೇಳನ ಮಾಡಲಿಕ್ಕೆ. ಇವೆಲ್ಲವೂ ಕಾಂಗ್ರೆಸ್ ಮತ್ತು ಇಂಡಿ ಮೈತ್ರಿಕೂಟದ ನಾಯಕರ ತಲೆಯಲ್ಲಿರೋದು ಒಂದೇ, ವೋಟ್ ಬ್ಯಾಂಕ್ನ ತುಷ್ಟೀಕರಣ. ಅವರು ವೋಟ್ ಬ್ಯಾಂಕ್ನ ತುಷ್ಟೀಕರಣಕ್ಕಾಗಿ ಏನ್ ಬೇಕಾದರೂ ಮಾಡ್ಲಿಕ್ಕೂ ಕೂಡ ಸಿದ್ಧ ಇದ್ದಾರೆ. ಅವರು ಓಟಿಗಾಗಿ ಏನ್ ಬೇಕಾದರೂ ಮಾಡ್ತಾರೆ. ಇದು ಪದೇ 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 ನಾವು ನೋಡ್ತಾನೆ ಇದ್ದೀವಿ. ಯಾವ ಗಂಗೆ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪ ಪರಿಹಾರ ಆಗುತ್ತಾ ಅಂತ ಹೇಳುವಂತ ಮಲ್ಲಿಕಾರ್ಜುನ ಖರ್ಗೆ ಅವರೇ, ರಾಹುಲ್ ಗಾಂಧಿಯವರು ಹನುಮಾನ್ ಮಂದಿರದಲ್ಲಿ ಹೋಗಿ ಆರತಿ ಬೆಳಗ್ತಾರೆ. ಹಾಗಾದ್ರೆ ಅವರು ಪಾಪ ಪರಿಹಾರ ಆಗುತ್ತಾ? ಯಾಕೆ ಇವರ ನಂಬಿಕೆಗಳಿಗೆ, ಇವರ ಭಾವನೆಗಳ ಜೊತೆ ಯಾಕೆ ಆಟ ಆಡ್ತೀರಾ? ನಾನು ಸ್ಪಷ್ಟವಾಗಿ ಇಂಡಿ ಕೂಟದ ನಾಯಕರಿಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀನಿ. ನರೇಂದ್ರ ಮೋದಿಗೆ ಬೈಯೋ ಭರದಲ್ಲಿ, ಯೋಗಿ ಆದಿತ್ಯನಾಥ್ಗೆ ಟೀಕೆ ಮಾಡುವ ಭರದಲ್ಲಿ, ಅಮಿತ್ ಶಾ ವಿರುದ್ಧ ವಾಗ್ದಾಳಿ ಮಾಡುವ ಭರದಲ್ಲಿ ಯಾವುದೇ ಧರ್ಮವನ್ನ ನೀವು ಹೀಯಾಳಿಸಿ ಅವಮಾನಿಸಿ ಮಾತನಾಡಿದ್ರೆ ನಿಮ್ಮ ಪಕ್ಷದ ಗತಿ ಇವತ್ತು ಏನಿದೆಯೋ ಮುಂದಿನ ದಿನಗಳಲ್ಲಿ ಕೂಡ ಅದೇ ಇರುತ್ತೆ. ಹಿಂದೂ ಧರ್ಮಕ್ಕೆ ಯಾರು ಕೂಡ ಅಂಬಾಸಡರ್ ಅಲ್ಲ, ಯಾರು ಕೂಡ ರಾಯಭಾರಿ ಅಲ್ಲ. ನರೇಂದ್ರ ಮೋದಿನೂ ರಾಯಭಾರಿ ಅಲ್ಲ, ಅಮಿತ್ ಶಾನೂ ರಾಯಭಾರಿ ಅಲ್ಲ, ರಾಹುಲ್ ಗಾಂಧಿನೂ ರಾಯಭಾರಿ ಅಲ್ಲ. ಆ ಧರ್ಮ ಇದೆ, ಧರ್ಮ ನಡೆಯುತ್ತೆ. ಆದ್ರೆ ರಾಹುಲ್ ಗಾಂಧಿ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಇಂಡಿ ಕೂಟದ ನಾಯಕರು ಇರ್ಬೋದು, ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಇರ್ಬೋದು, ಮಮತಾ ಬ್ಯಾನರ್ಜಿ ಇರ್ಬೋದು, ಯಾರೇ ಇರಲಿ, ಯೋಗಿ ಆದಿತ್ಯನಾಥ್ಗೆ ಬೈಯೋ ಭರದಲ್ಲಿ, ಅಮಿತ್ ಶಾಗೆ ಬೈಯೋ ಭರದಲ್ಲಿ, ಮೋದಿಗೆ ಬೈಯೋ ಭರದಲ್ಲಿ ಒಂದು ಸಮುದಾಯವನ್ನ ನೀವು ಅವಹೇಳನ ಮಾಡೋದು ಸರಿಯಲ್ಲ. ನಿಮ್ಮ ಸಿಟ್ಟು, ನಿಮ್ಮ ಕೋಪ ಏನೇ ಇದ್ರೂ ನರೇಂದ್ರ ಮೋದಿಯ ಮೇಲೆ ತೆಗೀರಿ. ಯೋಗಿ ಆದಿತ್ಯನಾಥ್ ಕೂಡ ವಿಧಾನಸಭೆಯಲ್ಲಿ ಹೇಳ್ತಾರೆ, ಯಾರಿಗೆ ಮಹಾಕುಂಭವನ್ನ ಮೃತ್ಯು ಕುಂಭ ಅಂತ ಹೇಳ್ತಾರೆ, ಇನ್ನೊಬ್ರು ಗಂಗೆಯಲ್ಲಿ ಮಿಂದಿದ್ರೆ ಪಾಪ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಯೋಗಿ ಆದಿತ್ಯನಾಥ್ ಅವರು ವಿಧಾನಸಭೆಯಲ್ಲಿ ಸ್ಪಷ್ಟವಾಗಿ ಉತ್ತರ ಕೊಡ್ತಾರೆ. ಯದ್ಭವಂ ತದ್ಭವತಿ ಅಂದ್ರೆ ಯದ್ಭವಂ ತದ್ಭವತಿ ಎನ್ನುವ ಯುಕ್ತಿಯಂತೆ ಕುಂಭಮೇಳದಲ್ಲಿ ಯಾರು ಹೆಂಗ್ ನೋಡಿದ್ರು ಹಂಗೆ ಕಾಣಿಸ್ತು. ನಿಮ್ಮ ಆಲೋಚನೆ, ನಿಮ್ಮ ಬುದ್ಧಿಮಟ್ಟ ಎಂಥದ್ದು ನಿಮಗೆ ಅಂಥದ್ದೇ ಕಾಣಿಸ್ತಿತ್ತು, ಅವರವರಿಗೆ ಅದನ್ನ ಕಾಣಿಸಿತ್ತು. ಉದಾಹರಣೆಗೆ ರಣಹದ್ದುಗಳಿಗೆ ಶವಗಳೇ ಕಂಡವು, ಹಂದಿಗಳಿಗೆ ಬರೀ ಹೊಲಸೆ ಕಾಣಿಸಿತ್ತು. ಆಸ್ತಿಕರು ಆಶೀರ್ವಾದವನ್ನ ಪಡೆದರು, ಭಕ್ತರಿಗೆ ದೇವದರ್ಶನವಾಯಿತು, ವರ್ತಕರಿಗೆ ವ್ಯಾಪಾರವಾಯಿತು, ಬಡವರಿಗೆ ಬಾಳು ದೊರೆಯಿತು, ದಯಾಳುಗಳಿಗೆ ಕರುಣೆ ಪ್ರಾಪ್ತಿಯಾಯಿತು, ಕೋಟ್ಯಂತರ ಭಕ್ತರಿಗೆ ಸ್ವಚ್ಛತೆ ಸುವ್ಯವಸ್ಥೆ ಕಾಣಿಸಿತ್ತು. ಹೀಗೆ ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ತಕ್ಕಂತೆ ಸಾಗುತ್ತಿದೆ Mahakumbha Mela ಅಂತ ಯೋಗಿ ಆದಿತ್ಯನಾಥ್ ಸದನದಲ್ಲೇ ಹೇಳಿದ್ರು. ಆದ್ರೆ ನಿಮ್ಮ ಭಾವನೆಗಳು, ನಿಮ್ಮ ಆಚರಣೆಗಳು, ನಿಮ್ಮ ನಂಬಿಕೆಗಳು, ನಿಮ್ಮ ಆಸ್ತಿ ಹೆಂಗಿರುತ್ತೆ ಹಂಗೆ ಕಾಣಿಸುತ್ತೆ. ನೀವು ಪ್ರತಿಯೊಂದರಲ್ಲಿ ಈಗ ಕೆಸರಲ್ಲಿ ಕಮಲವನ್ನ ಬೆಳಿಬಹುದು ನಾವು, ಆದ್ರೆ ಅಲ್ಲಿ ಕೆಸರಿದೆ ಕೆಸರಿದೆ ಅಂತ ಅಲ್ಲಿ ಕಲ್ಲು ಎಸೆದ್ರೆ ಏನೂ ಬೆಳೆಯೋಕ್ಕಾಗಲ್ಲ. ಕೆಸರಿನಿಂದಲೇ ಕಮಲ ಹುಟ್ಟುತ್ತೆ, ಅದನ್ನು ಅರ್ಥಕೊಳ್ಬೇಕು.
ಬರೀ ಅದು ಮೃತ್ಯು ಕುಂಭ ಅಂತೆ, ಅಲ್ಲೇನು ಮಾಡಿದ್ರೆ ಪಾಪ ಪರಿಹಾರ ಆಗುತ್ತಂತೆ, ಈ ಥರನ್ನ ಅವಹೇಳನ ಮಾಡೋದನ್ನು ಬಿಡಿ. ನಾನು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನಾಯಕರನ್ನ ಬೈಯೋ ಭರದಲ್ಲಿ ಇನ್ನೂ ಅನ್ಯ ಧರ್ಮಗಳನ್ನ ನೀವು ಅವಹೇಳನ ಮಾಡಬೇಡಿ. ಅದು ಯಾವುದೇ ಧರ್ಮ ಇರಲಿ, ದೇಶದ ಯಾವುದೇ ಧರ್ಮ ಇರ್ಬೋದು, ಬುದ್ಧಿಸಮ್ ಇರ್ಬೋದು, ಕ್ರಿಶ್ಚಿಯಾನಿಟಿ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಸಿಖ್ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು. ಹಿಂದೂಗಳು ಕೂಡ ಕೆಲವೊಂದು ನಾಯಕರು ರಾಹುಲ್ ಗಾಂಧಿ ಮತ್ತು ಖರ್ಗೆ ಅವ್ರನ್ನ ಬೈಯೋ ನೆಪದಲ್ಲಿ ಅಲ್ಪಸಂಖ್ಯಾತರಾದ ಮುಸ್ಲಿಮರನ್ನ ಬೈತಾರೆ, ಅದು ಕೂಡ ತಪ್ಪು. ನಾವು ಹೇಳೋದು ಇಷ್ಟೇ, ನಿಮ್ಮ ರಾಜಕಾರಣ ಏನಿದ್ರು ನಿಮ್ಮ ವೈಯಕ್ತಿಕವಾಗಿರಲಿ. ಯಾವುದೇ ಧರ್ಮಗಳನ್ನ ಬಳಸ್ಕೊಂಡು ರಾಜಕಾರಣ ಮಾಡಿದ್ರೆ ದೇಶದ ಜನರು ಅವ್ರನ್ನ ಓಣಿಯಲ್ಲಿ ಬಂದಾಗ, ಪ್ರಚಾರಕ್ಕೆ ಬಂದಾಗ ಕಾಲರ್ ಹಿಡಿದು ಕೇಳಬೇಕು, ಯಾಕ್ರಿ ನಮ್ಮ ಧರ್ಮದ ಬಗ್ಗೆ ಮಾತನಾಡ್ತೀರಿ, ಅಭಿವೃದ್ಧಿ ಬಗ್ಗೆ ಮಾತನಾಡ್ರಿ, ನಿಮ್ಮ ಅಜೆಂಡಾಗಳ ಬಗ್ಗೆ ಮಾತನಾಡ್ರಿ, ಯಾಕೆ ಧರ್ಮದ ಬಗ್ಗೆ ಮಾತನಾಡ್ತೀರಿ ಅಂತ ಕಾಂಗ್ರೆಸ್, ಬಿಜೆಪಿ, ಆಪ್ ಎಲ್ಲ ನಾಯಕರನ್ನು ಕೇಳಬೇಕು. ಯಾಕೆ ದೇಶದಲ್ಲಿ ರಾಜಕಾರಣ ಸಾಗಬೇಕಾಗಿರೋದು ಧರ್ಮ ಆಧಾರಿತ ರಾಜಕಾರಣ ಅಲ್ಲ, ಜಾತಿ ಆಧಾರಿತ ರಾಜಕಾರಣ ಅಲ್ಲ. ದೇಶದಲ್ಲಿ ರಾಜಕಾರಣ ಸಾಗಬೇಕಾಗಿರೋದು ಅಂಬೇಡ್ಕರ್ ಅವರ ತತ್ವದ ಮೇಲೆ, ಬಸವಣ್ಣನವರ ಆದರ್ಶಗಳ ಮೇಲೆ, ಬುದ್ಧನ ಶಾಂತಿ ಪ್ರೀತಿಯ ಒಂದು ಸಂಕೇತಗಳ ಮೇಲೆ. ಆದರೆ ಈ ದೇಶ ಸಾಗ್ತಿರೋದು ಕೋಮುವಾದಿ ಮನಸ್ಥಿತಿಗಳ ಮೇಲೆ, ಕೋಮುವಾದಿ ಹೇಳಿಕೆಗಳ ಮೇಲೆ. ಅವ್ರು ಇವ್ರನ್ನ ಹೇಳ್ತಾರೆ, ಇವ್ರು ಅವ್ರ ವಿರುದ್ಧ ಹೇಳ್ತಾರೆ, ಅವ್ರು ಹಿಂದೂಗಳು ಹಂಗಂದ್ರ ಅಂತ ಹೇಳ್ತಾರೆ, ಇವರು ಮುಸ್ಲಿಮರ ವಿರುದ್ಧ ಇವ್ರು ಹಿಂಗ ಅಂತ ಹೇಳ್ತಾರೆ. ಯಾಕೆ? ದೇಶಕ್ಕೆ ನಿಜವಾಗಿ ಬೇಕಾಗಿರೋದು ಅಭಿವೃದ್ಧಿ. ಈ ಧರ್ಮ ಜಾತಿಗಳಿಂದ ಎಂದೂ ಕೂಡ ಅಭಿವೃದ್ಧಿ ಹೊಂದಲ್ಲ. ಯಾವ ರಾಜಕಾರಣಿಯ ಮಗ ಮುಸ್ಲಿಮರ ವಿರುದ್ಧ ಮಾತನಾಡ್ತಾನೋ ಅವನ ಮಗ ಲಂಡನ್ನಲ್ಲಿ ವ್ಯಾಸಂಗ ಮಾಡ್ತಾನೆ. ಯಾವ ರಾಜಕಾರಣಿಯ ಮಗ ಹಿಂದೂಗಳ ವಿರುದ್ಧ ಮಾತನಾಡ್ತಾನೋ ಆತನ ಮಗ ದುಬೈಯಲ್ಲಿ ಐಷಾರಾಮಿ ಜೀವನವನ್ನ ನಡೆಸ್ತಿದ್ದಾನೆ. ಆದ್ರೆ ಇಲ್ಲಿ ಇವರ ಭಾಷಣಗಳನ್ನ ಕೇಳ್ತಿರುವಂಥವ್ರು ಮಾತ್ರ ಇನ್ನು ರೋಡಲ್ಲೇ ಇದ್ದಾರೆ. ಅವ್ರು ಹೇಳ್ತಿದ್ರು, ರಾಜಕಾರಣ ಒಂದು ಆಟ, ರಾಜಕಾರಣ ಎನ್ನೋದೊಂದು ಆಟ, ಬುದ್ಧಿವಂತರು ಆಡ್ತಾ ಇದ್ದಾರೆ, ಮೂರ್ಖರು ಅದನ್ನ ನೋಡ್ತಾ ಕುಳಿತಿದ್ದಾರೆ ಅಂತ. ಅದು ಇವತ್ತಿಗೂ ಕೂಡ ಎಲ್ಲ ಕಾಲಕ್ಕೂ ಅದು ಸರ್ವಕಾಲಕ್ಕೂ ಸತ್ಯವಾಗ್ತಾ ಇದೆ. ಆದ್ರೆ ದೇಶದಲ್ಲಿನ ಯುವಕರು ಮಾತ್ರ ಎಚ್ಚೆತ್ತುಕೊಳ್ತಾ ಇಲ್ಲ. ಅವರವರ ಭಾವನೆ, ಅವರವರ ಭಕ್ತಿ, ಅವರವರ ನಂಬಿಕೆ ಅವ್ರಿಗೆ ಬಿಟ್ಟಿದ್ದು. ಯಾರನ್ನೂ ಅವಹೇಳನ ಮಾಡುವಂತಹ ಹಕ್ಕು ನಮಗಿಲ್ಲ. ನಮ್ಮ ಸಂವಿಧಾನದಲ್ಲಿ ಕೂಡ ಇತರನ್ನ ಅವಹೇಳನ ಮಾಡಿ ಅಂತ ಕೂಡ ಹೇಳಿಲ್ಲ. ನಮ್ಮ ಸ್ಪಷ್ಟ ನಿಲುವು ಒಂದೇ, ನಿನ್ನ ಧರ್ಮವನ್ನ, ನಿನ್ನ ಜಾತಿಯನ್ನ, ನಿನ್ನ ತತ್ವಗಳನ್ನ ನೀನು ಅನುಸರಿಸು, ಬೇರೆಯವರ ಧರ್ಮವನ್ನ, ಬೇರೆಯವರ ತತ್ವಗಳನ್ನ, ಬೇರೆಯವರ ನಂಬಿಕೆಗಳನ್ನ ನೀನು ಗೌರವಿಸು. ಇಷ್ಟೇ ನಮ್ಮ ನಿಲುವು.